Hi guys, ಎಲ್ರಿಗೂ ನಮಸ್ಕಾರ. ಇವತ್ತು ದಿನ ಬಂದು ಸೆಪ್ಟೆಂಬರ್ ಎಂಟು ಆ್ಯಂಡ್ ಟೈಮ್ is ನೀವು ನೋಡ್ತಿದ್ದೀರ one twenty two and you see how moon will look at one twenty two. Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama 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 Hare Hare, Hare Krishna Hare Krishna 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 Hare Hare, Hare Rama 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 Hare Hare, Hare Krishna Hare Krishna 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 Hare Hare, Hare Rama Hare Rama Hare Rama Hare Hare. Fifteen ಎಕ್ಸ್ಗೆ iPhone sixteen pro ಮ್ಯಾಕ್ಸನ್ನು zoom ಮಾಡಿದ್ದೀನಿ. ಈ ಟೈಮಲ್ಲಿ ನಿಮಗೆ ಎಕ್ಲಿಪ್ಸ್ ಮುಗಿಬೇಕಾದ್ರೆ ಚಂದ್ರ ಈ ರೀತಿ ಕಾಣ್ತಾ ಇದ್ದಾನೆ. ಆ್ಯಂಡ್ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸ್ನೇಹಿತರೆ, ಇವತ್ತು ಏನು ಎಕ್ಲಿಪ್ಸ್ ಎಂಡಿಂಗ್ ಟೈಮ್ ಇದೆ, it is said that ನೀವು ನೀವು ನಂಬಿದಂಥ ದೇವರನ್ನು ಅಥವಾ ನೀವು ನಂಬಿದಂಥ ಜಪವನ್ನು ಹೇಳಿದ್ರೆ, ಎಸ್ಪೆಷಲಿ ಕುಂಭರಾಶಿ ಇರೋರಿಗೆ, ನಂದು ಕುಂಭ, ಸೊ ಅದರಿಂದ ಕುಂಭರಾಶಿ ಇರೋರಿಗೆ you come out of all negativity which comes on you ಅಂತ ಹೇಳ್ತಾರೆ. ಸೊ ಅದರಿಂದ I am just ಏನೋ ಕೃಷ್ಣನ ಜಪವನ್ನು ಪಠಿಸ್ತಾ ಇದ್ದೀನಿ. ಸೊ ಎಷ್ಟು ಜನ ಈ ಒಂದು ಥಾಟ್ಸ್ ಆಫ್ ವಿಸ್ಡಮ್ ಆಫ್ ಏನು ಆಸ್ಟ್ರಾಲಜಿ ಇದೆ ಅದನ್ನು ಎಷ್ಟು ಜನ ನಂಬ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಟು ಆನ್ ಎಕ್ಸ್ಟೆಂಟ್ ನಾನು ನಂಬ್ತೀನಿ. ಅದರಿಂದ ಸಾಧಾರಣ ಒಂಬತ್ತು ಗಂಟೆಯಿಂದ ಈವರೆಗೂ ನಾನೇನು ತಿಂದಿಲ್ಲ. So nine P M to till now I have not eaten anything. And ಈಗ ಟೈಮ್ ಆಲ್ರೆಡಿ ಒನ್ ತರ್ಟಿ ಆಗಿದೆ. ಟೂ ಟ್ವೆಂಟಿ ಫೈವ್ವರೆಗೂ ಏನೂ ತಿನ್ನೋಂಗಿಲ್ಲ ಅಂತ ಹೇಳ್ತಾ ಇದೆ actually chat G P T. So that's why ಇವತ್ತು ಲೂನಾರ್ ಎಕ್ಲಿಪ್ಸ್ ಏನು ಇದು ಎಕ್ಲಿಪ್ಸ್ ಇದೆ, ಇದು ಮುಗಿಯೋಲ್ವರೆಗೂ ನಾನೇನು ತಿನ್ನಲ್ಲ ಅಂತ ಡಿಸೈಡ್ ಮಾಡಿದ್ದೀನಿ. ಆ್ಯಂಡ್ ನಾಯೆಲ್ಲ ಅಲ್ಲಿ ಬೊಗಳ್ತಾ ಇದೆ, ಏನು ಕತೆ ಗೊತ್ತಿಲ್ಲ. Anyways, it was nice talking to all of you and I hope ಇನ್ನಾದರೂ all the bad times pass and good times start. Jai Mahakali.